ನಮಸ್ಕಾರ ಆತ್ಮೀಯರೇ, ದುನಿಯಾ ಅನ್ನೋ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಮೈಲಿಗಲ್ಲನ್ನೇ ಸೃಷ್ಟಿಸಿತ್ತು. ಈ ಸಿನಿಮಾ ಮೂಲಕವೇ ಬಣ್ಣದ ಬದುಕಿಗೆ ಕಾಲಿಟ್ಟವರು ನಟಿ rashmi. ಇದೊಂದು ಸಿನಿಮಾ ಈ ನಟಿಯ ಬದುಕಿನ ದಿಕ್ಕನ್ನೇ ಬದಲಿಸ್ತು. ಎಲ್ಲೋ ಇದ್ದವರು ದಿನ ಬೆಳಗಾಗೋದ್ರೊಳಗೆ ಸೂಪರ್ ಸ್ಟಾರ್ ಆದ್ರು. ಆದ್ರೆ ಇದೇ ನಟಿ ಇವತ್ತು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋ ಸಣ್ಣ ಸುಳಿವು ಗೊತ್ತಿಲ್ಲ. ಹಾಗಾದ್ರೆ ನಟಿ duniya rashmi ಏನಾದ್ರು, ಮದುವೆ ಆಗಿದೆಯಾ ಇಲ್ವಾ, ಇವರ ಹಿನ್ನೆಲೆ ಏನು, ತುಂಬಾನೇ ಕಷ್ಟಪಟ್ಟು ಬೆಳೆದಿದ್ದ ಹೆಣ್ಮಗಳು ಈಗೇನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದುನಿಯಾ ಸಿನಿಮಾ ಮೂವರ ಪಾಲಿಗೆ ಅದೃಷ್ಟ ದೇವತೆಯಾಗಿತ್ತು. ಇವತ್ತು ನಾವೆಲ್ಲ ದುನಿಯಾ ವಿಜಯ್ ಕರುನಾಡ ಕೋಬ್ರಾ ಅಂತ ಯಾರನ್ನ ಕರಿತೀವೋ ಅದೇ ದುನಿಯಾ ವಿಜಯ್ ಈ ಸಿನಿಮಾ ಬರೋವರೆಗೂ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಒಂದಿಷ್ಟು ಸಿನಿಮಾದಲ್ಲಿ ಸೈಡ್ ರೋಲ್ ಮಾಡಿದ್ದು ಬಿಟ್ರೆ ಗಟ್ಟಿಯಾದ ಒಂದೇ ಒಂದು ಪಾತ್ರವೂ ಸಿಕ್ಕಿರಲಿಲ್ಲ. ದುನಿಯಾ ಅನ್ನೋ ಈ ಸಿನಿಮಾ ದುನಿಯಾ ವಿಜಯ್ ಪಾಲಿಗೆ ಹೊಸ ಸಾಮ್ರಾಜ್ಯವನ್ನೇ ಸೃಷ್ಟಿಸಿತ್ತು. ಇನ್ನು ಎರಡನೆಯವರು ಅಂದ್ರೆ duniya rashmi. ದುನಿಯಾ ರಶ್ಮಿಗೂ ಇದು ಮೊದಲ ಸಿನಿಮಾವೇ. ಈ ಸಿನಿಮಾ ರಿಲೀಸ್ ಆಗಿ ದಿನ ಕಳೀತಾ ಇದ್ದಂತೆ ಚಂದನವನದಲ್ಲಿ ಕರಿಯನ ಬೆಳ್ಳಿಯಾಗಿ ಮನೆ ಮಾತಾಗಿದ್ರು. ಇನ್ನು ಮೂರನೆಯವರು ನಿರ್ದೇಶಕ ಸುಕ್ಕಾ ಸೂರಿ. ಸುಕ್ಕಾ ಸೂರಿಯ ಸುಕ್ಕಾ ಸ್ಟೋರಿ ಅದೆಷ್ಟರ ಮಟ್ಟಿಗೆ ಸದ್ದು ಮಾಡ್ತು ಅಂದ್ರೆ ಇಡೀ ಕರುನಾಡೆ ದುನಿಯಾಗೆ ಮಾರು ಹೋಗಿತ್ತು. ಅಬ್ಬಬ್ಬ, ಹೊಸಬರ ತಂಡ ಆದ್ರೂ ಎಂತ ಮೂವಿ ಮಾಡಿದ್ದಾರೆ ಅಂತ ಫಿದಾ ಆಗಿದ್ರು. ಇದೆಲ್ಲ ಈಗ ಇತಿಹಾಸ ಬಿಡಿ. ಇದೇ ದುನಿಯಾ ಮೂಲಕ ರಶ್ಮಿಯಾಗಿ ರಾರಾಜಿಸಿದ ನಟಿ rashmi ಈಗ ಕೋಲ್ಮಿಂಚಿನಂತೆ ಮಿಂಚಿ ಮರೆಯಾಗಿದ್ದಾರೆ. ನಟಿ ರಶ್ಮಿಗೆ ಮೊದಲ ಸಿನಿಮಾದಲ್ಲಿ ಸಿಕ್ಕ ಯಶಸ್ಸು ಮತ್ಯಾವ ಸಿನಿಮಾದಲ್ಲೂ ಸಿಗಲೇ ಇಲ್ಲ. ಹತ್ತಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ರೂ ಯಾವ ಸಿನಿಮಾ ಕೈ ಹಿಡಿಲಿಲ್ಲ. ಆತ್ಮೀಯರೇ, ದುನಿಯಾ ಸಿನಿಮಾದ ಮೂಲಕ ರಾತ್ರೋರಾತ್ರಿ ಸ್ಟಾರ್ ಆದವರು ನಟಿ rashmi. ಆದ್ರೆ rashmi ಬದುಕಿನ ಕರಾಳ ದಿನಗಳು ಮಾತ್ರ ಕಣ್ಣೀರು ತರಿಸುತ್ತೆ. ಹೆಣ್ಣಾಗಿ ಹುಟ್ಟಾ ಇದ್ದಂತೆ ಮನೆಯಲ್ಲಿ ಕೀಳಾಗಿ ನೋಡಿದ್ರು. ಬಾಲ್ಯದಲ್ಲೇ ಕಷ್ಟದ ದಿನಗಳನ್ನ ಎದುರಿಸಬೇಕಾಯಿತು. ಚಿಕ್ಕವರಿದ್ದಾಗ ಮನೆಯಲ್ಲಿ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿರ್ಬೇಕಾಗಿದ್ದವರೇ ಮನೆ ಬಿಟ್ಟು ಬಂದ್ರು. duniya rashmi ಅವರ ಕರಾಳ ದಿನಗಳ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಸಿನಿ ಕೆರಿಯರ್ ಬಗ್ಗೆ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ. ನಟಿ rashmi ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನವರು. ತಮ್ಮ ಮೊದಲ ಸಿನಿಮಾ ದುನಿಯಾದಿಂದ ಪ್ರಸಿದ್ಧಿ ಪಡೆದ ನಾಯಕಿ. ದುನಿಯಾ ಚಿತ್ರ ಇವರಿಗೆ ರಾತ್ರೋರಾತ್ರಿ ಸ್ಟಾರ್ ಪಟ್ಟ ನೀಡಿದ್ರು. ಅಲ್ಲಿಂದ ತೆರೆ ಕಂಡ ಯಾವುದೇ ಸಿನಿಮಾಗಳು ಸಕ್ಸಸ್ ಕಾಣಲಿಲ್ಲ. ದುನಿಯಾ ನಂತರ ಪ್ರೀತಿ ಕಿತಾಬು, ಬರ್ತ್, ಕಾರ್ನಿ, ಅಸ್ತಿತ್ವ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ರು. ಆದ್ರೆ ದುನಿಯಾ ಸಿನಿಮಾ ಬಳಿಕ ಯಾವ ಸಿನಿಮಾವೂ ರಶ್ಮಿಗೆ ಸಕ್ಸಸ್ ತಂದ್ಕೊಡ್ಲಿಲ್ಲ. ಹೀಗಾಗಿ ಬಿಗ್ ಬಾಸ್ ಸೀಸನ್ ಸೆವೆನ್ ಮತ್ತು ಹನ್ನೊಂದರಲ್ಲೂ ಭಾಗವಹಿಸಿದ್ರು. ಅಲ್ಲಿಯೂ ಹೆಚ್ಚು ದಿನ ಉಳಿಲಿಲ್ಲ. ಆತ್ಮೀಯರೇ, ಬಣ್ಣದ ಲೋಕದಲ್ಲಿ ಮಿಂಚಿದ ನಟಿ ಮಣಿಯರ ಬದುಕು ನಾವು ನೀವು ಅನ್ಕೊಂಡ ಹಾಗಿರಲ್ಲ. ಹೆಚ್ಚಿನ ಕಲಾವಿದರು ಜೀವನದಲ್ಲಿ ಸಾಕಷ್ಟು ಕಷ್ಟ, ನೋವು, ಸವಾಲುಗಳನ್ನ ಎದುರಿಸಿ ಬಂದವರಾಗಿರ್ತಾರೆ. ಅಂಥವರಲ್ಲಿ ನಟಿ rashmi ಜೀವನವೂ ಹೊರತಾಗಿಲ್ಲ.
Duniya Rashmi ಅಪ್ಪ ಅಮ್ಮನಿಗೆ ಮೂವರು ಮಕ್ಕಳು. ಗಂಡು ಮಗನ ಬಳಿಕ ಹುಟ್ಟಿದವರೇ rashmi. Rashmi ಹುಟ್ಟಿದ ಕ್ಷಣದಿಂದಲೇ ಹೆಣ್ಣು ಅನ್ನೋ ಕಾರಣಕ್ಕೆ ತಾತ್ಸಾರ ಅವಮಾನಗಳನ್ನ ಎದುರಿಸಬೇಕಾಯಿತು. rashmi ಅವರ ಅಪ್ಪನಿಗೆ ಹೆಣ್ಮಕ್ಳು ಅಂದ್ರೆ ಇಷ್ಟ ಇರ್ಲಿಲ್ವಂತೆ. rashmi ಮುಖ ನೋಡೋದಿಕ್ಕೂ ಇಷ್ಟ ಇಲ್ಲದವರಂತೆ ಆಡ್ತಾ ಇದ್ರು. ಮಗಳ ಮುಖವನ್ನೇ ಸರಿಯಾಗಿ ನೋಡ್ತಿರ್ಲಿಲ್ಲ. rashmi ಅವರ ಅಮ್ಮ ದೊಡ್ಡಮ್ಮ ತುಂಬಾನೇ ಕನ್ವಿನ್ಸ್ ಮಾಡಿದ್ರು. ಹೆಣ್ಣಾಗಿ ಹುಟ್ಟಿದ್ರೆ ಏನಂತೆ, ಅವಳು ನಿಮ್ಮ ಮಗಳಲ್ವಾ, ನಿಮ್ಮ ಸ್ವಂತ ಮಗಳನ್ನೇ ಹೀಗ್ ಕಾಣೋದು ಸರಿನಾ ಅಂತೆಲ್ಲ ಬುದ್ಧಿ ಹೇಳಿದ್ರು. ಆಮೇಲೆ ಆಮೇಲೆ ಸ್ವಲ್ಪ ಕಣ್ಣೆತ್ತಿ ನೋಡೋರು. ಆದ್ರೆ ಮನಸ್ಫೂರ್ತಿಯಾಗಿ ಯಾವತ್ತೂ ಮಗಳು ಅಂತ ಒಪ್ಕೊಳ್ಳೋದೇ ಇಲ್ಲ. ಒಂದಿನ rashmi ಅಪ್ಪ ಅಮ್ಮನ ಮಧ್ಯೆ ಜಗಳ ಆಗುತ್ತೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ಜಗಳ ತಾರಕಕ್ಕೆ ಹೋಗುತ್ತೆ. ಇದನ್ನೆಲ್ಲ ನೋಡಿ ನೋಡಿ ಮಕ್ಕಳಿಗೂ ಸಾಕಾಗಿ ಹೋಗಿತ್ತು. rashmi ಅವರ ಅಮ್ಮನೂ ಕೂಡ ನಿತ್ಯ ಜಗಳ ಮಾಡ್ತಾ ಇದ್ದ ಗಂಡನ ಜೊತೆ ಎಗಿ ಎಗಿ ಸಾಕಾಗಿ ಹೋಗಿದ್ರು. ಇಲ್ಲೇ ಇದ್ರೆ ಬದುಕೆ ಕೊನೆಯಾಗುತ್ತೆ, ಮಕ್ಕಳ ಬದುಕನ್ನಾದ್ರೂ ಹಸನ್ ಮಾಡ್ಬೇಕು ಅಂತ ಒಂದು ದಿನ ರಾತ್ರಿ ಮಕ್ಕಳನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಗಂಡನ ಕಾಟ ತಾಳಲಾರದೆ ಮನೆಯನ್ನೇನೋ ಬಿಟ್ಟು ಬಂದ್ರು. ಆದ್ರೆ ಕೈಯಲ್ಲಿ ಬಿಡಿಗಾಸು ಇಲ್ಲ, ಮುಂದೇನು ಅನ್ನೋ ದಿಕ್ಕು ದೆಸೆಯಿಲ್ಲ. ಮತ್ತೊಂದೆಡೆ ನಮ್ಮ ಬದುಕಿಗೆ ಆಧಾರ ಯಾರು, ಮುಂದಿನ ಜೀವನದ ಬಂಡಿ ಹೇಗ್ ಸಾಗ್ಸೋದು ಅನ್ನೋ ಯಾವೊಂದು ದಾರಿಯೂ ಇರ್ಲಿಲ್ಲ. ಇದನ್ನೆಲ್ಲ ನೆನಪಿಸಿಕೊಂಡಾಗ rashmi ಹಾಗೂ ಅವರ ತಾಯಿ ಫುಲ್ ಮಂಕಾಗಿ ಹೋಗ್ತಾರೆ. ಅಪ್ಪ ಅನ್ಸ್ಕೊಂಡವನು ಮತ್ತೆ ವಾಪಸ್ ಕರ್ಕೊಂಡು ಹೋಗಲು ಬರ್ತಾರೆ ಅನ್ನೋ ನಂಬಿಕೆಯೂ ಸುಳ್ಳಾಯ್ತು. ರಾತ್ರೋರಾತ್ರಿ ಅಪ್ಪನ ಮನೆಯಿಂದ ಹೊರಟವರು ಕೈಯಲ್ಲಿ ಹಣ ಇಲ್ಲದೆ ಎಲ್ಲೆಲ್ಲೋ ಅಲೆದಾಡ್ತಾರೆ. ಮನೆ ಬಿಟ್ಟು ಬಂದ ಸ್ವಲ್ಪ ದಿನಗಳ ಬಳಿಕ rashmi ಅಮ್ಮನಿಗೆ ಉಸಿರಾಟದ ಸಮಸ್ಯೆ ಶುರುವಾಗುತ್ತೆ. ಅಮ್ಮನ ಚಿಕಿತ್ಸೆಗೆ ಹಣ ಹೊಂದಿಸಲು rashmi ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆಗ ಕಾಲ್ಗೆಜ್ಜೆ ಮಾರಿ ಅಮ್ಮನನ್ನ ಆಸ್ಪತ್ರೆಗೆ ಸೇರಿಸಿದ್ರಂತೆ. ಮಗಳು ಹುಟ್ಟಿದಾಗಿನಿಂದ ಅಪ್ಪನ ಪ್ರೀತಿ ಕಾಣ್ಲಿಲ್ಲ, ಅಮ್ಮನೇ ಸರ್ವಸ್ವ. ಈಗ ಅಮ್ಮನೂ ಆಸ್ಪತ್ರೆ ಸೇರಿದ್ದಾರೆ, ನನಗ್ಯಾರ್ ದಿಕ್ಕು ಅನ್ನೋ ಆತಂಕದಲ್ಲಿ ದಿನ ಕಳೆದಿದ್ದಿದೆಯಲ್ಲ, ಆ ನೋವು ಯಾರಿಗೂ ಬೇಡ. rashmi ಬದುಕು ಹೂವಿನ ಹಾಸಿಗೆಯಾಗಿರ್ಲಿಲ್ಲ. ದಾರಿಯುದ್ದಕ್ಕೂ ಕಲ್ಲು ಮುಳ್ಳುಗಳೇ ತುಂಬಿದ್ವು. ಕಷ್ಟದಲ್ಲೇ ನೊಂದು ಬೆಂದಿದ್ದ rashmiಗೆ ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಲೇಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ದುನಿಯಾ ಸಿನಿಮಾ rashmiಗೆ ಸಿಕ್ಕಾಪಟ್ಟೆ ಖ್ಯಾತಿ ತಂದ್ಕೊಡ್ತು. ಆದ್ರೆ ಆ ಬಳಿಕ ತೆರೆ ಕಂಡ ಯಾವ ಸಿನಿಮಾವೂ ಸಕ್ಸಸ್ ಕಾಣ್ಲೇ ಇಲ್ಲ. rashmi ದಪ್ಪಗಿದ್ದಾರೆ ಅಂತ ಒಂದಿಷ್ಟು ಮಂದಿ ಕೊಂಕು ಮಾತನಾಡ್ತಿದ್ರು. ಹೀಗಾಗಿ ಒಂದಿಷ್ಟು ಕಾಲ ಬ್ರೇಕ್ ತೆಗೆದುಕೊಂಡ ನಟಿ rashmi ತುಂಬಾನೇ ಸ್ಲಿಮ್ ಆಗಿ ಸಿನಿಮಾ ರಂಗಕ್ಕೆ ಕಮ್ಬ್ಯಾಕ್ ಮಾಡ್ತಾರೆ. ಈಗಲಾದ್ರೂ ಒಳ್ಳೊಳ್ಳೆ ಅವಕಾಶ ಸಿಗುತ್ತೇನೋ ಅಂತ ಕಣ್ಣರಳಿಸಿ ಕಾದಿದ್ರು. ಆದ್ರೆ ಆಗಲೂ ಆಗಿದ್ದು ನಿರಾಸೆ. ಯಾವುದೇ ಸಿನಿಮಾದಲ್ಲೂ rashmi ಶೈನ್ ಆಗಲೇ ಇಲ್ಲ. ಬರಿಗೈಯಲ್ಲಿ ಮನೆ ಬಿಟ್ಟು ಬಂದವಳು ದುನಿಯಾ ಸಿನಿಮಾ ಮೂಲಕ ಒಂದಿಷ್ಟು ಹಣ ಗಳಿಸಿದ್ರು. ಹೀಗಾಗಿ ಈಗ ನೆಮ್ಮದಿಯ ಬದುಕು ಕಟ್ಕೊಂಡು ಯಾರ ಹಂಗೂ ಇಲ್ಲದೆ ಜೀವನ ನಡೆಸ್ತಿದ್ದಾರೆ. ಸದ್ಯಕ್ಕಂತೂ ನಟಿ rashmi ಮದುವೆಯಾಗಿಲ್ಲ. ಆದ್ರೆ ಈಗ ಏನ್ ಮಾಡ್ತಿದ್ದಾರೆ, ಎಲ್ಲಿದ್ದಾರೆ ಅನ್ನೋದರ ಸುಳಿವು ಸಿಗ್ತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.